ನಿಮ್ಮ ಮೊದಲನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಪೀಡ್ಮಾಂಟ್ ಪ್ರಸ್ಥಭೂಮಿಯ ಉದಾಹರಣೆಯಾಗಿದೆ? ನಿಮ್ಮ ಆಪ್ಷನ್ಸ್: ಎ ಟಿಬೆಟಿಯನ್ ಪ್ರಸ್ಥಭೂಮಿ, ಬಿ ಬೊಲಿವಿಯನ್ ಪ್ರಸ್ಥಭೂಮಿ, ಸಿ ಮಾಲ್ವಾ ಪ್ರಸ್ಥಭೂಮಿ, ಡಿ ಲಡಾಖ್ ಪ್ರಸ್ಥಭೂಮಿ. ಸರಿಯಾದ ಉತ್ತರ ಸಿ ಮಾಲ್ವಾ ಪ್ರಸ್ಥಭೂಮಿ. ನಿಮ್ಮ ಎರಡನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸಸ್ಯಗಳ ಬೆಳವಣಿಗೆಗೆ ಉತ್ತಮವಾದ ಮಣ್ಣು ಎಂದು ಪರಿಗಣಿಸಲಾಗಿದೆ? ನಿಮ್ಮ ಆಪ್ಷನ್ಸ್: ಎ ಮರಳು, ಬಿ ಜೇಡಿಮಣ್ಣು, ಸಿ ಲೋಮ್, ಡಿ ಹೂಳು. ಸರಿಯಾದ ಉತ್ತರ ಸಿ ಲೋಮ್. ನಿಮ್ಮ ಮೂರನೇ ಪ್ರಶ್ನೆ, ಗುರು ಶಿಖರ ಶಿಖರವು ಈ ಕೆಳಗಿನ ಯಾವ ರಾಜ್ಯಗಳಲ್ಲಿದೆ? ನಿಮ್ಮ options: A Haryana, B Kerala, C Rajasthan, D Bihar. ಸರಿಯಾದ ಉತ್ತರ ಸಿ ರಾಜಸ್ಥಾನ. ನಿಮ್ಮ ನಾಲ್ಕನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗುವುದಿಲ್ಲ? ನಿಮ್ಮ options: A Ramakrishna Mission beach, Andhra Pradesh, B Chandipur beach, Orissa, C golden beach, Tamil Nadu, D Marari beach, Goa. ಸರಿಯಾದ ಉತ್ತರ ಡಿ ಮರಾರಿ ಬೀಚ್, ಗೋವಾ. ನಿಮ್ಮ ಐದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಭಾರತದ ಅತ್ಯಂತ ಚಿಕ್ಕ ಜಿಲ್ಲೆ ಯಾವುದು? ನಿಮ್ಮ options: A Alappuzha, B Dausa, C Mahe, D Tirap. ಸರಿಯಾದ ಉತ್ತರ ಸಿ ಮಾಹೆ. ನಿಮ್ಮ ಆರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು ರಾಜಸ್ಥಾನದಲ್ಲಿ ಇಲ್ಲ? ನಿಮ್ಮ ಆಪ್ಷನ್ಸ್: ಎ ಕರ್ಣಿ ಮಾತಾ ದೇವಸ್ಥಾನ, ಬಿ ಎಕ್ಲಿಂಗ್ಜಿ, ಸಿ ಜುನಗರ್ ಕೋಟೆ, ಡಿ ನರ್ವಾರ್ ಕೋಟೆ. ಸರಿಯಾದ ಉತ್ತರ ಡಿ ನರ್ವಾರ್ ಕೋಟೆ. ನಿಮ್ಮ ಏಳನೇ ಪ್ರಶ್ನೆ, ಡಿಯೋನಿ ತಳಿಯ ಜಾನುವಾರುಗಳು ಸಾಮಾನ್ಯವಾಗಿ ಭಾರತದ ಕೆಳಗಿನ ಯಾವ ರಾಜ್ಯಗಳಲ್ಲಿ ಕಂಡುಬರುತ್ತವೆ? ನಿಮ್ಮ options: A Haryana, B Rajasthan, C Maharashtra, D Andhra Pradesh. ಸರಿಯಾದ ಉತ್ತರ ಡಿ ಆಂಧ್ರ ಪ್ರದೇಶ. ನಿಮ್ಮ ಎಂಟನೇ ಪ್ರಶ್ನೆ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನಿಂದ ಬೆಂಬಲಿತವಾಗಿರುವ ಇಂಟಿಗ್ರೇಟೆಡ್ ಕಶಾಂಗ್ ಜಲವಿದ್ಯುತ್ ಯೋಜನೆ ಮತ್ತು ಸೈನ್ಸ್ ಜಲವಿದ್ಯುತ್ ಯೋಜನೆಗಳು ಈ ಕೆಳಗಿನ ಯಾವ ರಾಜ್ಯದಲ್ಲಿವೆ? ನಿಮ್ಮ ಆಪ್ಷನ್ಸ್: ಎ ಜಮ್ಮು ಮತ್ತು ಕಾಶ್ಮೀರ, ಬಿ ಹಿಮಾಚಲ ಪ್ರದೇಶ, ಸಿ ಉತ್ತರಾಖಂಡ, ಡಿ ಪಂಜಾಬ್. ಸರಿಯಾದ ಉತ್ತರ ಬಿ ಹಿಮಾಚಲ ಪ್ರದೇಶ. ನಿಮ್ಮ ಒಂಬತ್ತನೇ ಪ್ರಶ್ನೆ, ಪಗ್ಲಾಡಿಯಾ ಅಣೆಕಟ್ಟು ಯೋಜನೆ ಯಾವ ರಾಜ್ಯದಲ್ಲಿದೆ? ನಿಮ್ಮ options: A Arunachal Pradesh, B Sikkim, C Assam, D Paschim Bangala.
ಸರಿಯಾದ ಉತ್ತರ ಸಿ ಅಸ್ಸಾಂ. ನಿಮ್ಮ 10ನೇ ಪ್ರಶ್ನೆ, ಭಾರತದ ಭೂ ಗಡಿ ಸುಮಾರು 15,200 ಕಿಲೋಮೀಟರ್. ಈ ಕೆಳಗಿನ ಯಾವ ದೇಶವು ಭಾರತದೊಂದಿಗೆ ಅತಿ ದೊಡ್ಡ ಗಡಿಯ ಉದ್ದವನ್ನು ಹಂಚಿಕೊಂಡಿದೆ? ನಿಮ್ಮ options: A Bangladesh, B Pakistan, C China, D Nepal. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ.